ದೂರ ಆಗಿರೋ ವಿಚಾರಗಳು ಇಲ್ಲ ಇಲ್ಲ ಸರ್ ಅದು ಅದೇ ಒಂದು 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 ತಿಂಗಳು ಒಂದೂವರೆ ತಿಂಗಳು ಮಾತಾಡಿದಾಗ ಮಾತು ಮಾತಾಡಿರಲ್ಲ ಅಷ್ಟೇ ಬಟ್ ಟಚ್ ಅಲ್ಲಿ ಇದ್ದೇ ಇರ್ತೀನಿ ಇದ್ದೇ ಇರುತ್ತೆ ಕೊಟ್ಟರೆ ತುಂಬಾ ಖುಷಿ ಪಡ್ತೀನಿ ಗೊತ್ತಿಲ್ಲ ನಾನು ಮಾತಾಡಿಲ್ಲ ಇದ್ರ ಬಗ್ಗೆ ಯಾಕಂದ್ರೆ ಬೇರೆ ಬೇರೆ ಟೆನ್ಷನ್ಸ್ ಇದ್ದಿದ್ರಿಂದ ನಾನು ಅದ್ರ ಇದ್ರ ಬಗ್ಗೆ ಏನು ಮಾತಾಡಿಲ್ಲ ಸೊ ಗೊತ್ತಿಲ್ಲ ಒಂದಕ್ಕೆ ಕೇಳ್ಬೋದೇನೋ ಅವ್ರು ಮಾಡಬಹುದೇನು ಗೊತ್ತಿಲ್ಲ ಎಲ್ಲ ಬೆನ್ನ ನಾವು ಇಲ್ಲೇ ಟ್ರೀಟ್ಮೆಂಟ್ ತಗೋಬೇಕು ಅಂತ ಹೇಳಿದ್ರೆ ಮೇನ್ ಉದ್ದೇಶ ಮೈಸೂರ್ ಹೋಗಿದೇನು ಅಂದ್ರೆ ಅಜಯ್ ಗಿಡ ಡಾಕ್ಟರ್ ದರ್ಶನ್ಗೆ ಎರಡ್ ಎರಡು ಜಿನ ಆಪರೇಷನ್ ಅವರೇ ಇದು ಆಕ್ಸಿಡೆಂಟ್ ಆದಾಗ ಶೂಟಿಂಗ್ ಇದ್ದಾಗ ಸೊ ಅವ್ರ ಮೇಲೆ ದರ್ಶನ್ ಅಂದ್ರೆ ಅವ್ರೆ ಫ್ಯಾಮಿಲಿ ಡಾಕ್ಟರ್ ದರ್ಶನ್ ಫುಲ್ ತಲೆಯಿಂದ ಕಾಲ ಏನೇನ್ ಪ್ರಾಬ್ಲಮ್ಸ್ ಇದಾರೋ ಚೆನ್ನಾಗಿ ಹೋಗ್ತದೆ ಸೊ ಕೂಡ ಇದು ಮನೆಯೆಲ್ಲ ತಿಳ್ಕೋದಾಗೆಲ್ಲಾನು ಕಂಪ್ಲೀಟ್ ಟೆಸ್ಟಿಂಗ್ ಏನೋ ಮಾಡಿದ್ದಾರೆ ಸೊ ಅವ್ರು ತಗೋತಾರೆ ಅಡಿಶನ್ ಏನೇನ್ ಮಾಡಬೇಕು ಮತ್ತೆ ಈಗ ಡೈಲಿ ಫಿಸಿಯೋಥೆರಪಿ

ಟ್ವೆಂಟಿ ಸಿಕ್ಸ್ ಈಗ ಇನ್ನೂ ಎರಡು ದರ್ಶನ್ ಸಿನಿಮಾಗಳಿದೆ ಮಾಡಬಹುದು ಅಂಡ್ ಪ್ರೊಡ್ಯೂಸರ್ ಲಿಸ್ಟ್ ಇದೆ ಇದು ಗೋವಾ ಮಂಗಳೂರು